ಇವರು ಎಜುಕೇಷನ್ ಮಿನಿಸ್ಟರ್ ಹದಿಹರೆಯದ ಮಕ್ಕಳು ಎದುರಿಸುತ್ತಿರು ಉತ್ತರ ಹೇಳಿ.
ಬನ್ನಿ.
ಬರ್ರಿ.
ಮಾನ್ಯ ಅಧ್ಯಕ್ಷರೇ, ಹದಿಹರೆಯದ ಮಕ್ಕಳು ಎದುರಿಸುತ್ತಿರುವ ಸಮಸ್ಯೆ ಬಗ್ಗೆ
ಭಂಡಾರಿ ಕರಿ, ಭಂಡಾರಿ.
ಮೊನ್ನೆ ಒಂದು 2 ದಿವಸದ ಹಿಂದೆ ಬಹಳ ಸುದೀರ್ಘವಾಗಿ ಅವಶ್ಯಕತೆ ಇರ್ತಕ್ಕಂಥ ನಾವು ಕೂಡ ಆ ತೀರ್ಮಾನವನ್ನು ಮಾಡ್ತಾ ಇದ್ವಿ. ವಿಶೇಷವಾಗಿ ಸಾಕಷ್ಟು ಸದಸ್ಯರು ಕೂಡ ಅವರ ವಿಚಾರಗಳನ್ನು ಹೇಳಿದ್ದಾರೆ. ಶ್ರೀಮತಿ ಭಾರತಿ ಶೆಟ್ಟಿ ಅವರು, ಡಾಕ್ಟರ್ ತಿಮ್ಮಯ್ಯ ಅವರು, ಡಾಕ್ಟರ್ ಧನಂಜಯ್ ಸರ್ಜಿ ಅವರು, ಯತೀಂದ್ರ ಅವರು, ಮತ್ತು ಅದೇ ರೀತಿ ಶ್ರೀಮತಿ ಉಮಾಶ್ರೀ ಅವರು, ಶ್ರೀಮತಿ ಹೇಮಲತಾ ನಾಯ್ಕರವರು, ಸಂಕನೂರವರು, ಶ್ರೀಯುತ ಶ್ರೀಮತಿ ಬಲ್ಕಿಶ್ ಬಾನವರು, ಶ್ರೀ ಕಿಶೋರ್ ಕುಮಾರ್ ಅವರು ಹಾಗೂ ಶ್ರೀ ಪುಟ್ಟಣ್ಣವರು, ಅವ್ರ ಜೊತೆನೂ ಕೂಡ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ.
5 ನಿಮಿಷ, 5 ನಿಮಿಷ, 5 ನಿಮಿಷ, 5 ನಿಮಿಷ.
ನಾನು ಜಾಸ್ತಿ ಸಮಯವನ್ನು ತಗೊಳ್ಳೋದಕ್ಕೆ ಹೋಗೋದಿಲ್ಲ ಮಾನ್ಯ ಅಧ್ಯಕ್ಷ, ಯಾಕೆಂದರೆ ಭಾಳ ಸಂಕ್ಷಿಪ್ತವಾಗಿ ತಾವು ಮುಗಿಸಿ ಅಂತ ಹೇಳಿದಿರಿ. ಸಮಸ್ಯೆಗಳ ಬಗ್ಗೆ ಅಂತ ಹೇಳಿದಾಗ ಮೊಬೈಲ್ ಬಳಕೆ ಇರ್ಬೋದು, ಮಾದಕ ವಸ್ತುಗಳು ಶಾಲೆಗಳ ಹತ್ರ ಸುತ್ತಮುತ್ತ ಇರ್ತಕ್ಕಂಥದ್ದು, ಅದನ್ನು ಯಾವ ರೀತಿ ನಿಷೇಧ ಮಾಡ್ತಕ್ಕಂಥದ್ದು, ಮತ್ತು ಕ್ರೀಡಾ ಚಟುವಟಿಕೆ ಮತ್ತು ಬೇರೆ ಬೇರೆ ಚಟುವಟಿಕೆಯಲ್ಲಿ ತಗೊಂಡಾಗ ಅವರಿಗೆ ಮೈಂಡ್ ಡೈವರ್ಟ್ ಆಗ್ತಕ್ಕಂಥದ್ದು ಕಮ್ಮಿ ಆಗ್ತಕ್ಕಂಥದ್ದನ್ನು ಕೂಡ ಕೆಲವರು ಪ್ರಸ್ತಾವನೆಯನ್ನು ಮಾಡಿದ್ದಾರೆ.
ಬಾರ ನಮ್ಮ ಆಫೀಸ್ನಾಗ ಕೊಡು, PS ಕರಿ.
ಮತ್ತು ವಿದ್ಯಾರ್ಥಿಗಳಿಗೆ ಲೈಂಗಿಕ ಶಿಕ್ಷಣದ ಬಗ್ಗೆ ಕೂಡ ಅವರ ಏಜ್ ಲಿಮಿಟ್ಟಿಗೆ ನೋಡಿಕೊಂಡು ಮಾಡ್ತಕ್ಕಂಥದ್ದು, ಮತ್ತು ಬಾಲ್ಯ ವಿವಾಹ ಇರ್ಬೋದು, ಬಾಲ್ಯ ಕಾರ್ಮಿಕ ಪದ್ಧತಿ ಇರ್ಬೋದು, ಮತ್ತು ಸಾಕಷ್ಟು ನಾನು ಹೆಚ್ಚು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ.
ರಿಪ್ಲೈ ಕೊಟ್ಟಿಲ್ಲ.
ಮಾನ್ಯ ಅಧ್ಯಕ್ಷರೇ, ಏನಂತ ಹೇಳಿದರೆ ಈಗಾಗಲೇ ನಾವು ಕೂಡ ಒಂದು ಭಾಳ ಸಂತೋಷ ಏನು ಅಂತ ಹೇಳಿದ್ರೆ, ಮುಂಚೆ ಎಲ್ಲ ಸದಸ್ಯರಿಗೂ ತಮಗೆ ಗೊತ್ತಿದೆ ಮಾನ್ಯ ಅಧ್ಯಕ್ಷರೇ, ಮುಂಚೆ KDP meeting ಎಲ್ಲ ನಡಿಬೇಕಾದ್ರೆ ಶಿಕ್ಷಣ ಇಲಾಖೆನ ಜಾಸ್ತಿ ಹೆಚ್ಚು ಒತ್ತನ್ನು ತಗೊಳ್ತಾ ಇರಲಿಲ್ಲ. 5 ನಿಮಿಷ 6 ನಿಮಿಷದೊಳಗೆ ಮುಗಿಸ್ಬಿಡೋರು KDP. ಅದು MLA ಅವರಾಗಲಿ MPಗಳಾಗಲಿ ಯಾವುದೇ ಥರದ KDPಯಲ್ಲಿ. ನಾನು ಹೋದ ಸತಿ ಆಗಸ್ಟ್ 12 ಒಂದು ಲೈಬ್ರರಿ ದಿವಸ ತುಮಕೂರು KDPಗೆ ಹೋಗಿ ಕುತ್ಕೊಂಡಾಗ ಮಾನ್ಯ ಗೃಹ ಸಚಿವರು ಆ ಸಂದರ್ಭದಲ್ಲಿ ಡಾಕ್ಟರ್ ಪರಮೇಶ್ವರ್ ಅವರು ಸುಮಾರು 1.5 ತಾಸು ಬರೀ ನನ್ನ ಶಿಕ್ಷಣ ಇಲಾಖೆಯನ್ನು ತಗೊಂಡ್ರು.
ಇವ್ರು ಮುಗಿದ ಕೂಡಲೇ CT 10 ನಿಮಿಷ ಟೈಮ್ ಕೊಡಿ.
ಯಾಕೆಂದ್ರೆ ನಾನು ಇದ್ದಾಗ ಸಮಸ್ಯೆಗಳನ್ನು ಸ್ವಾಭಾವಿಕವಾಗಿ ಜನಪ್ರತಿನಿಧಿಗಳು ಇಂಥ ವಿಚಾರದ ಜೊತೆಗೆ ಶಿಕ್ಷಣದ ಗುಣಮಟ್ಟನೂ ಕೂಡ ತಗೊಳ್ತಕ್ಕಂಥದ್ದು ಸಾಕಷ್ಟು ವಿಚಾರಗಳನ್ನು ತಗೊಂಡ್ರು. ಈಗ ನಾವೇನೇ ಶಿಕ್ಷಣದ ಬಗ್ಗೆ ನಾವೇನೇ ಕಾನೂನು ಮಾಡಿದ್ರು ಏನೇ ಮಾಡಿದ್ರು ಅದು ಕರೆಕ್ಟಾಗಿ ಅನುಷ್ಠಾನ ಆಗಬೇಕು. ಅನುಷ್ಠಾನ ಆಗೋದಕ್ಕೆ ನಮ್ಮ ಇಲಾಖೆಯಲ್ಲಿ ಬಹಳ ದೊಡ್ಡ ಇಲಾಖೆ, ಇಡೀ ರಾಜ್ಯದಲ್ಲಿ ಸುಮಾರು ಶೇಕಡವಾರು 38% ನನ್ನ ಇಲಾಖೆ, ಸರ್ಕಾರಿ ನೌಕರರು ಕೂಡ ಹೈಯೆಸ್ಟ್ ನನ್ನ ಇಲಾಖೆಯಲ್ಲಿ ಇರೋದ್ರಿಂದ ಸಮಸ್ಯೆಗಳೂ ಸಾಕಷ್ಟು ಇರೋದ್ರಿಂದ ನಾನು DC ಅವರಿಗೆ ಮತ್ತು CEO ಅವರಿಗೆ ಇತ್ತೀಚಿನ ದಿನಗಳಲ್ಲಿ ಅವ್ರ ಜೊತೆಗೆ ವಿಡಿಯೋ ಕಾನ್ಫರೆನ್ಸಿಂಗ್ ಇರ್ಬೋದು, ಅವ್ರ ಜೊತೆಗೆ ಹೋಗಿ ಬೇರೆ ಬೇರೆ ಸಂದರ್ಭದಲ್ಲಿ ನಾನು ನನ್ನ ಇಲಾಖೆಯ ರಿವ್ಯೂಸ್ ತಗೊಳ್ಬೇಕಾದ್ರೆ ಅವರಿಗೆಲ್ಲ ಮನವಿ ಮಾಡಿದಾಗ, ಮೊನ್ನೆ ನಾವು ಏನು ಈಗ ಎಕ್ಸಾಮು ನಡೀತಾ ಇದೆ, ಅದ್ರ ಬಗ್ಗೆ ಹೆಚ್ಚು ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ಎಲ್ಲ CEO ಅವರು ಮತ್ತು DC ಅವರು ಅವರೇ ಜವಾಬ್ದಾರಿಯನ್ನು ತಗೊಂಡು ಬರೀ ಫೆಸಿಲಿಟಿ ಕೊಡ್ತಕ್ಕಂಥದ್ದಲ್ಲ, ನಾವೇನು ಇನ್ಫ್ರಾಸ್ಟ್ರಕ್ಚರ್ ಕೊಡ್ಬೇಕು ಅದಲ್ಲ, ಕಲಿಕೆಗೂ ಕೂಡ ಅವರು ಜವಾಬ್ದಾರಿಯನ್ನು ತಗೊಳ್ತಕ್ಕಂಥ. ಎಷ್ಟೊಂದು ಕಡೆಗೆ DC ಅವರು, CEO ಅವರು ಅವರೇ ಹೋಗಿ ಕ್ಲಾಸ್ ತಗೊಂಡಿದ್ದಾರೆ. ಕೆಲವು ಜನಪ್ರತಿನಿಧಿಗಳು, ಶಾಸಕರು ಕೂಡ ಇವತ್ತು ಕ್ಲಾಸನ್ನು ತಗೊಳ್ತಕ್ಕಂಥ ಎಲ್ಲೋ ಒಂದು ರೀತಿಯಲ್ಲಿ ಜವಾಬ್ದಾರಿ ತಗೊಳ್ಳೋದ್ರಿಂದ ಇವತ್ತು ನಮ್ಮ ಇಲಾಖೆಯಲ್ಲಿ ಇಷ್ಟು ವರ್ಷ ಏನಾದ್ರು ಸಮಸ್ಯೆಗಳಿರೋದು ಜನಪ್ರತಿನಿಧಿಗಳ ಜೊತೆಗೆ ಆಫೀಸರ್ಸು ಕೂಡ ಜವಾಬ್ದಾರಿನ ಹೆಚ್ಚು ತಗೊಂಡಿದ್ದಾರೆ. ನಾವೆಲ್ಲ ಓದಬೇಕಾದ್ರೆ ನಮಗೂ ಕೂಡ ಮಾರಲ್ ಸೈನ್ಸ್ ಅಂತ ಇತ್ತು, ನೀತಿ ಸೈನ್ಸ್ ಅಂತ ಹೇಳಿ ಒಂದು ಕಾರ್ಯಕ್ರಮ ಇತ್ತು. ನಾವು ಈ ಸತಿ ಆಗಲೇ ನಮ್ಮ ಆಯ್ವೆಯಲ್ಲೂ ಕೂಡ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ವಿ, ನೀವು ಕೂಡ ಸಾಕಷ್ಟು ಸಜೆಷನ್ಸ್ ಕೊಟ್ರಿ. ಮುಂಚೆ ಎಲ್ಲ ಮಾರಲ್ ಸೈನ್ಸ್ ಇತ್ತು, ಇವಾಗಿಲ್ಲ ಇಲ್ಲ. ಅದ್ರ ಬಗ್ಗೆ ಆ ಮಾರಲ್ ಸೈನ್ಸ್ ಇಲ್ಲ ಅಂದಿದ್ದಕ್ಕೋಸ್ಕರ ನಮ್ಮ ಮಕ್ಳಿಗೆ ನಾವು ಒಳ್ಳೆ ಬುದ್ಧಿ ಹೇಳೇ ಕೊಡಲಿಲ್ಲ ಅಂತ ಹೇಳಿದರೆ ಅನಿವಾರ್ಯವಾಗಿ ಇವತ್ತಿನ ಮೊಬೈಲ್ ಬಳಕೆ ಇರ್ಬೋದು, ಇವತ್ತಿನ ವಾತಾವರಣ ನೋಡಿದಾಗ, ಹೊರಗಡೆ ಎಲ್ಲ ನೋಡಿದಾಗ ಅವ್ರಿಗೆ ಈ ಥರದ್ರಲ್ಲಿ ಇನ್ಫ್ಲೂಯೆನ್ಸ್ ಆಗೋದು ಸಹಜ. ಆದರೆ ಅವರಿಗೆ ಡೈವರ್ಟ್ ಮಾಡಬೇಕು, ಒಳ್ಳೆ ಕಡೆಗೆ ಡೈವರ್ಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ತಗೊಳ್ಳೋದ್ರಿಂದ ಮಾರಲ್ ಸೈನ್ಸ್ನ ನಾವು ತರಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೀವಿ. ಮಕ್ಕಳಿಗೆ ಕಲಿಕೆ ಎಷ್ಟೊಂದು ಕಡೆಗೆ ನಮಗೆ ಏನಾಗಿದೆ, ನಮ್ಮ ಇಲಾಖೆಯಲ್ಲಿ ಎಷ್ಟೊಂದು ಕಡೆ ಸರ್ವೆ ಮಾಡಿದಾಗ ಮಕ್ಕಳು 100ರಲ್ಲಿ 38% ಓದೋಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ ಅಂತಕ್ಕಂಥದ್ದಲ್ಲ. ಯಾಕೆ ಓದೋಕ್ಕೆ ಬರಲ್ಲ ಅಂದರೆ ಅವ್ರಿಗೆ ಓದಿಸ್ಲಿಲ್ಲ. ಇವತ್ತು ತಂದೆ ತಾಯಿಯವರ ಜವಾಬ್ದಾರಿನೂ ಕೂಡ ಅಷ್ಟೇ ಇವತ್ತು ಹಗುರವಾಗಿ ತಗೊಂಡಿದ್ದಾರೆ. ಈ ಸದನದಿಂದ ಒಂದು ಮಾಹಿತಿ ಹೋಗಬೇಕಾಗತ್ತೆ ಅವರಿಗೆ. ಫಸ್ಟ್ ಗುರುಗಳು ಅಂತೇಳಿ ನಾವು ಭಾಷಣ ಹೊಡಿತೀವಿ, ಯಾರು ಅಂದರೆ ತಂದೆ ತಾಯಿಯವರು. ಅವ್ರು ಏನು ಮಾಡ್ತಾರೆ, ಮಕ್ಕಳು ತರಹರಟೆ ಮಾಡಿದ ತಕ್ಷಣ ಅವ್ರಿಗೆ ಮೊಬೈಲ್ ಕೊಟ್ಟು ಕೂತ್ಕೊಳ್ತವೆ. ಆ ಮೊಬೈಲಲ್ಲಿ ಏನು ನೋಡ್ತಾವೆ ಅಂತ ನೋಡ್ತಕ್ಕಂಥ ಪರಿಜ್ಞಾನ ಇವತ್ತು ತಂದೆ ತಾಯಿಯವ್ರಿಗೂ ಕೂಡ ಇಲ್ಲ ಅನ್ನೋದು ಅನಿವಾರ್ಯವಾಗಿ ನಮ್ಮ ಮಕ್ಕಳಿಗೆ ವಿಷ ಬೀಜವನ್ನು ನಮ್ಮ ಪಕ್ಕದಲ್ಲೇ ಕೂರಿಸ್ಕೊಂಡು ನಾವು ಬಿತ್ತಕ್ಕಂಥದ್ದು ಕೂಡ ನಾವು ಸಮಸ್ಯೆಗಳನ್ನು ಸಾಕಷ್ಟು ಜನರ ಜೊತೆಗೆ ಚರ್ಚೆ ಮಾಡಿದಾಗ ಅದು ಬರ್ತಾ ಇದೆ. ಅದಕ್ಕೆ ನಮ್ಮ ಇಲಾಖೆಯಿಂದ ಅದು ಪರಿಸರ ಬಗ್ಗೆ ಇರ್ಬೋದು, ಹೆಲ್ತ್ ಬಗ್ಗೆ ಇರ್ಬೋದು, ನೀತಿ ಪಾಠ ಯಾವುದೇ ಇರ್ಬೋದು, ಹೆಲ್ತ್ ಬಗ್ಗೆ, ಟ್ರಾಫಿಕ್ ಬಗ್ಗೆ, ಮತ್ತು ಮಾನವೀಯತೆ ಮೌಲ್ಯವನ್ನು ತರಬೇಕಾಗ್ತದೆ, ಅದು ಬಹಳ ಮುಖ್ಯ ಆಗ್ತದೆ. ಅದಕ್ಕೆ ನಾವು ಶಿಕ್ಷಣ ಇಲಾಖೆಯ ನಾನು ಸಚಿವನಾದ ತಕ್ಷಣ ನಾವು ಎಲ್ಲರ ಜೊತೆನೂ ಮಾತಾಡಿದಾಗ ಎಲ್ಲೋ ಒಂದು ರೀತಿಯಲ್ಲಿ ಒಂದು ಅಂಶ ಕೊರತೆ ಇತ್ತು. ಆ ಭಾವನೆಗಳು ನಮ್ಮ ತಂದೆ ತಾಯಿಯವ್ರಿಗೆ ಗೌರವ ಕೊಡ್ತಕ್ಕಂಥದ್ದು, ನಮ್ಮ ಶಿಕ್ಷಕರಿಗೆ ಗೌರವ ಕೊಡ್ತಕ್ಕಂಥದ್ದು, ಬೇರೆಯವರಿಗೆ ಗೌರವನ ಕೊಟ್ಟು ಗೌರವನ ತಗೊಳ್ಳೋದು ಇವತ್ತು ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು. ಅದನ್ನೆಲ್ಲ ತರಬೇಕು ಅಂತ ಹೇಳಿದ್ರೆ ಇದಕ್ಕಿಂತ ಬಹಳ ಮುಖ್ಯವಾಗಿ ನಮ್ಮ ಮಕ್ಕಳನ್ನ ಒಳ್ಳೆ ದೇಶ ಪ್ರಜೆ ಮಾಡ್ಬೇಕಂದ್ರೆ ದೇಶ ಪ್ರೇಮ ಬರಬೇಕಾಗ್ತದೆ, ತಂದೆ ತಾಯಿಯವ್ರ ಪ್ರೇಮ ಬರಬೇಕಾಗ್ತದೆ. ಅದಕ್ಕೆ ನಾವು ಸಂವಿಧಾನ ಪೀಠಿಕೆಯನ್ನ ಇಡೀ ರಾಜ್ಯದಲ್ಲಿ ಕಡ್ಡಾಯವಾಗಿ ಶಾಲೆಗಳಲ್ಲಿ ಬೆಳಗ್ಗೆ ಓದಬೇಕು ಅಂತ ಹೇಳಿ ನನಗನ್ಸುತ್ತೆ. ನನಗೆ ಗೊತ್ತಿಲ್ಲ, ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ರಾಜ್ಯ ಯಾವ್ದಾದ್ರು ಆಗಿದ್ರೆ ಅದು ನಮ್ಮ karnataka ರಾಜ್ಯ ಅನ್ನೋದನ್ನ ನಾನು ಭಾಳ ಹೆಮ್ಮೆಯಿಂದ ನಾನು ಹೇಳ್ಕೊಳ್ಳಿಕ್ಕೆ, ನಮ್ಮ ಸಂವಿಧಾನಕ್ಕೆ ಗೌರವವನ್ನು ಕೊಡ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ಇಲ್ಲಿದ್ದೀವಿ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬರೆದು ಕೊಟ್ಟಿದ್ದಕ್ಕೆ ನಾವೆಲ್ಲ ಗೌರವದಿಂದ ಮಾತಾಡ್ತಕ್ಕಂಥ ಹಕ್ಕಿರ್ಬೋದು, ಇಲ್ಲಿ ಬಂದು ಜನಪ್ರತಿನಿಧಿ ಆಗಿ ಬರ್ತಕ್ಕಂಥದ್ದು ಅವಕಾಶಗಳು ಸಿಗ್ತಾ ಇದೆ. ಆದರೆ ಅದೇ ಥರ ನಮ್ಮ ಮಕ್ಕಳಿಗೆ ನಾವು ಮಾಡ್ತಾ ಇದ್ದೀವಾ, ಅವರನ್ನ ತರ್ತಾ ಇದೀವಾ, ಈ ದೇಶದ ಪ್ರಜೆಯಾಗಿ ತರ್ತಾ ಇದೀವಾ ಅಂತ ಹೇಳಿದ್ರೆ ಈ ನೀತಿ ಪಾಠ ಏನಿದೆ ಭಾಳ ಮುಖ್ಯವಾಗಿದೆ. ಸಾಕಷ್ಟು ವಿಚಾರಗಳನ್ನು ನೀವು ಹೇಳಿದ್ರಿ, ಅದನ್ನ ಮತ್ತೆ ನಾನು ಚರ್ಚೆ ಮಾಡೋದಕ್ಕೆ ಹೋಗೋದಿಲ್ಲ. ನೀವೆಲ್ಲ ವಿಚಾರಗಳನ್ನು ಏನೇನು ಕೊಟ್ಟಿದ್ದೀರಿ ಅದೆಲ್ಲದೂ ಕೂಡ ಈ ರಾಜ್ಯದ, ಈ ದೇಶದ ಮಕ್ಕಳಿಗೆ ಒಳ್ಳೆ ಪ್ರಜೆ ಆಗಿ ಇವತ್ತೆಲ್ಲ ಏನಂದರೆ ಅಂಕ ಎಲ್ಲಿ ನಮಗೆ ಕಾಂಪಿಟೇಷನ್ ಜಾಸ್ತಿ ಅಂದರೆ ತಂದೆ ತಾಯಿಯವರೇ, ನಮ್ಮ ಮಕ್ಕಳು ಇಷ್ಟು ಪರ್ಸೆಂಟೇಜ್ ತೊಗೊಂಡ್ರು, ನಮ್ಮ ಮಕ್ಕಳು ಇಷ್ಟು ಪರ್ಸೆಂಟೇಜ್ ತೊಗೊಳ್ಳಿಲ್ಲ ಅವ್ರಿಗೆ. ಅದಕ್ಕೆ ನಾವು ಸಾಕಷ್ಟು ಈವನ್ ಎಕ್ಸಾಮ್ಸಲ್ಲೂ ಕೂಡ ಸಾಕಷ್ಟು ಉದಾಹರಣೆಯನ್ನು ತಗೊಂಡು ಬಂದೆ. ಒಂದು ಕಡೆಗೆ ಕಾಪಿ ಹೊಡೆಯೋದನ್ನ ನಿಲ್ಲಿಸಿದ್ವಿ, ಅನಿವಾರ್ಯವಾಗಿ ಕಾಪಿಯನ್ನು ಹೊಡೆಯೋದನ್ನ ನಿಲ್ಲಿಸಿದ ತಕ್ಷಣ ಮಕ್ಕಳ ಒಂದು ರಿಸಲ್ಟ್ ಕೂಡ ಬಿತ್ತು. ಆ ಸಂದರ್ಭದಲ್ಲಿ 3 ಎಕ್ಸಾಮಿನೇಷನ್ ಅವಕಾಶ ಒಂದು ಕೊಟ್ವಿ. ಈಗ ಟೀಚರ್ಸು ಕೂಡ ಯಾಕೆಂದರೆ ಸ್ವಲ್ಪ ಜವಾಬ್ದಾರಿ ತಗೊಂಡಿದ್ದಾರೆ, ಇಲ್ಲ ನಮ್ಮ ಮಕ್ಕಳು ಫೇಲ್ ಆಗ್ತಾ ಇದ್ದಾರೆ, ಅದಕ್ಕೆ ನಾವೇನು ಸಹಕಾರ ಮಾಡಬೇಕು, ಆ ರೀತಿಯಲ್ಲಿ ಫ್ರೀ ಕರೆಂಟ್ ಕೊಡ್ತಕ್ಕಂಥದ್ದು. ಸಾಯಂಕಾಲ ಫ್ರೀ ಕರೆಂಟ್ ಕೊಡ್ತಾ ಇದ್ವಿ ಎಲ್ಲ ಶಾಲೆಯಲ್ಲೂ ಕೂಡ. ಇಡೀ ಭಾರತ ದೇಶದಲ್ಲಿ ನನಗನ್ಸುತ್ತೆ, ಬೇರೆ ಶಾಲೆಯಲ್ಲಿ ಗೊತ್ತಿಲ್ಲ ನನಗೆ, ಇಡೀ ರಾಜ್ಯದಲ್ಲಿ 2023 ನವೆಂಬರ್ 1 ರಾಜ್ಯೋತ್ಸವದ ದಿನ ಮಾನ್ಯ ಮುಖ್ಯಮಂತ್ರಿಗಳಿದ್ರು ಇಡೀ ರಾಜ್ಯದಲ್ಲಿ ಸರ್ಕಾರಿ ಶಾಲೆಯಲ್ಲಿ ನಾವು ವಿಶೇಷವಾಗಿ ಫ್ರೀ ಕರೆಂಟ್ ಕೊಡೋದ್ರಿಂದ ಸಾಯಂಕಾಲ ಟೀಚರ್ಸ್ ಕೂಡ ವಿಶೇಷವಾಗಿ ಪಾಠವನ್ನು ತಗೊಳ್ತಕ್ಕಂಥದ್ದು. ಯಾರು 60 ಇರ್ತಾರೆ ಪರ್ಸೆಂಟೇಜ್ ತಗೊಳ್ಳೋರು, 70 80 ತಗೊಳ್ಳೋಕ್ಕೆ ಯಾರು ಫೇಲ್ ಆಗ್ಬೋದು ಅವರಿಗೆ ಸಹಾಯ ಮಾಡ್ತಕ್ಕಂಥ. ಯಾಕೆಂದರೆ ಬೆಸ್ಟ್ ಟೀಚರ್ಸ್ ಎಲ್ಲಿದ್ದಾರೆ ಅಂದರೆ ಈ ಸದನದಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನನ್ನ ಇಲಾಖೆಯಲ್ಲಿ ಅದು ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಇದ್ದಾರೆ. ಆದರೆ ಲೀಸ್ಟ್ ಯೂಸು ಆಗೋಗ್ಬಿಟ್ಟಿದೆ ಅನಿವಾರ್ಯವಾಗಿ, ಅದಕ್ಕೆ ನಾವು ಒಪ್ಕೊಳ್ಬೇಕಾಗತ್ತೆ. ಅದಕ್ಕೆ ಯಾವ ಯಾವ ಥರದ ತಿದ್ದುಪಡಿ ತರಬೇಕು. ಯಾಕೆಂದರೆ ಮಕ್ಕಳಿಗೆ ಹೇಳ್ಕೊಡೋದಕ್ಕೆ ಒಂದು ಕಡೆ ತಂದೆ ತಾಯಿ ಆದರೆ ಶಾಲೆಯಲ್ಲಿ ಶಿಕ್ಷಕರು ಬಿಟ್ಟರೆ ಇನ್ಯಾರೂ ಇಲ್ಲ. ಸಮಾಜದಲ್ಲಿ ನಾವು ಕೆಲವು ಮಾತುಗಳನ್ನು ಹೇಳ್ಬೋದು, ಅವ್ರು ಓದಿ ಅದ್ರ ಬಗ್ಗೆ ಕಲಿಬೋದು. ಅದಕ್ಕೆ ನೀವು ಎಲ್ಲರೂ ಕೂಡ ಸದಸ್ಯರು ಏನು ಹೇಳಿದ್ರಿ, ನಾವು ಕೂಡ ಇದೇ ಸಂದರ್ಭದಲ್ಲಿ ನಾವು ತೀರ್ಮಾನ ಮಾಡಿರೋದ್ರಿಂದ ನೀವೇನೇನು ಕೊಟ್ಟಿದ್ರಿ ಎಲ್ಲದೂ ಕೂಡ ನಾನು ಪ್ರೊಫೆಷ್ನಲಿ ಒಂದು ಕಮಿಟಿಯನ್ನು ಮಾಡಿ ಯಾವ ರೀತಿ ಆ ಮಾರಲ್ ಸೈನ್ಸ್ ಇರಬೇಕು 1ನೇ ಕ್ಲಾಸಿಂದ. ಯಾಕೆಂದರೆ 8, 9, 10 ಮಾರಲ್ ಸೈನ್ಸ್ ಅಂತಕ್ಕಂಥ ಸ್ವಾಭಾವಿಕವಾಗಿರ್ತದೆ. ಆದರೆ ಅದು 1ನೇ ತಾರೀಕಿಂದ 1ನೇ ತರಗತಿಯಿಂದ ಇವತ್ತು ಕೊರತೆ ಎದ್ದು ಕಾಣಿಸೋದ್ರಿಂದ ಚಿಕ್ಕ ಮಗು ಕೂಡ ಒಂದು ಗಿಡ ನೆಟ್ಟಿದಾಗ ಆ ಪ್ರೀತಿ, ವಿಶ್ವಾಸ, ಬಾಂಧವ್ಯ ಬರಬೇಕಾಗತ್ತೆ. ಆ ಹೃದಯ ಬಂದಾಗ ಆಟೋಮೆಟಿಕ್ಕಾಗಿ ಅದು ಒಳ್ಳೆ ಹಾದಿಗೆ ಹೋಗ್ತಕ್ಕಂಥ ವ್ಯವಸ್ಥೆ ಆಗುತ್ತೆ. ಬೇರೆದು ಕೆಲವು ಪಾಸ್ಕೋ ಇರ್ಬೋದು, ಬೇರೆ ಬೇರೆ ಈ ಶಾಲೆ ಪಕ್ಕ ಮದ್ಯದ ಅಂಗಡಿ ಇರಬಾರ್ದು, ಕೆಲವರು ಸಿಗರೇಟ್ ಅಂಗಡಿ ಇರಬಾರ್ದು, ಇದೆಲ್ಲ ಏನಿದೆ ಅದು ಸ್ವಲ್ಪ ಹಗುರವಾಗೂ ಕೂಡ ಕಾನೂನು ತಗೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಭಾಳ ಸ್ಟ್ರಿಕ್ಟಾಗಿ ತಗೊಂಡು ಇದೆಲ್ಲದೂ ಕೂಡ ದೂರ ಇಡ್ತಕ್ಕಂಥದ್ದು, ಒಳ್ಳೆ ಬುದ್ಧಿಯನ್ನು ಕಲಿಸ್ತಕ್ಕಂಥ ಮಾರಲ್ ಸೈನ್ಸ್ ಅಂದರೆ ನೀತಿ ಪಾಠ ಏನಿದೆ ಅದನ್ನು ನಾವು ಆದಷ್ಟು ಬೇಗ ಮುಂದಿನ ವರ್ಷದಿಂದನೇ ನಾವು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಪರ್ಮಿಷನ್ ಕೊಟ್ಟಿದ್ದಾರೆ, ಮುಂದಿನ ವರ್ಷನೇ ನೀತಿ ಪಾಠವನ್ನು 1ನೇ ಕ್ಲಾಸಿಂದ 12ನೇ ಕ್ಲಾಸ್ವರೆಗೂ ಶುರು ಮಾಡ್ತೀವಿ ಅಂತ ಹೇಳಿ ನಾನು ಸದಸ್ಯರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಯಾವುದೇ ಸಂದರ್ಭದಲ್ಲಿ ಇನ್ನೂ ಒಂದು ತಿಂಗಳು ಇರ್ತದೆ ನಮಗೆ, ಯಾಕೆಂದರೆ ಇದೆಲ್ಲದು ತಯಾರಿ ಮಾಡೋದಕ್ಕೆ ಯಾವುದೇ ಸಂದರ್ಭದಲ್ಲಿ ನೀವು ಲಿಖಿತ ರೂಪದಲ್ಲೂ ಕೊಟ್ಟಾಗ, ಇಲ್ಲ ನನಗೆ ಕರೆದಾಗ, ಇಲ್ಲ ನಮಗೆ ಹೇಳಿದಾಗ, ಇಲ್ಲ ನಮ್ಮ ಅಧಿಕಾರಿಗಳಿಗೆ ಕೂಡ ಅವ್ರ ಜೊತೆಗೆ ಮಾತಾಡಬೇಕು, ಟೆಕ್ನಿಕಲ್ ಟೀಮ್ ಜೊತೆಗೆ ಮಾತಾಡಬೇಕು ಅಂದರೆ ಯಾವತ್ತೂ ಕೂಡ ಅವರು ನಿಮ್ಮ ಮುಂದೆ ಹಾಜರಾಗಿ ನಿಮ್ಮಿಂದ ಆ ವಿಚಾರಗಳನ್ನು ತಗೊಂಡು ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆ ಭವಿಷ್ಯನ ಸೃಷ್ಟಿ ಮಾಡೋದ್ರಲ್ಲಿ ನಮ್ಮ ಇಲಾಖೆ 100ಕ್ಕೆ 100 ಪ್ರಾಮಾಣಿಕವಾಗಿ ನಾನು ಮತ್ತು ನನ್ನ ಇಲಾಖೆ ನಿಮ್ಮ ಸಹಕಾರದಿಂದ ಮಾಡ್ತೀವಿ ಅಂತ ಈ ಸದನದ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಲ್ಲ.